ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ತಮ್ನೇಲಲ್ಲಿ ನೋಡ್ದಂಗೆ, ಸೊ ನೀವು ಕ್ವಶನ್ಗಳನ್ನ ಕೇಳಿದ್ದೆ ನಾನು, ಆಸ್ಕ್ ಮೀ ಸಮಥಿಂಗ್ ಅಂತೇಳಿ. ಸೊ ತುಂಬ ಜನ ಕ್ವಶನ್ಗಳನ್ನ ಕೇಳಿದ್ದೀರಾ. ನನಗೆ ಆದಷ್ಟು ನಾನು ರಿಪ್ಲೈ ಮಾಡಿದ್ದೀನಿ. ಆ್ಯಂಡ್ ಇನ್ನೂ ಸ್ವಲ್ಪ ಕ್ವಶನ್ಗಳಿಗೆ ಇದಿದೆ. ಮತ್ತು ಕ್ಲಾರಿಟಿಯಾಗಿ ನಿಮಗೆ ಟೈಪ್ ಮಾಡಿ ಅಂದರೆ ಸೆಂಡ್ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಸೆಂಡ್ ಮಾಡಿ ನಾನು ವಿಡಿಯೋನ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Without further delay, let get start. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರನ್ನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ಮೊದಲನೇದಾಗಿ ಯಾರ್ಯಾರು ಯಾವ್ಯಾವ ಕ್ವಶನ್ ಕೇಳಿದ್ದಾರೆ, ಬರೀ ಆ್ಯಕ್ಚುಲಿ ಮಗು ಬಗ್ಗೆನೇ ಕೇಳಿದ್ದಾರೆ. ಈ ಸರಿ ಮಗುದೇ ಇದು ಅಂತ ಹೇಳ್ಬೋದು, ವ್ಲಾಗು ಪಾಪ ಬಗ್ಗೆನೇ ಅಂತ ಹೇಳಿದೆ ತಪ್ಪಾಗಲ್ಲಾರ್ದು. ಸೊ ಏನೇನಿದೆ ನೋಡೋಣ ಬನ್ನಿ. ಮೊದಲನೇದಾಗಿ ನಾರ್ಮಲ್ಲಾಗಿ ಈ ವಿಷಯದಲ್ದಲ್ದೇ ಬೇರೆಯವರೆಲ್ಲ ಕೇಳೋ ಕ್ವಶನ್ ಏನಂದರೆ, ಮಗುನ ಹೇಗೆ ದಪ್ಪ ಮಾಡೋದು, ಮಗುನ ಹೇಗೆ ದಪ್ಪ ಮಾಡೋದು. ಸೊ ಏನೂ ಮಾಡೋಕ್ಕಾಗಲ್ಲ, ಅದು ಜೀನ್ಸಿಂದ ಬಂದಿರತಕ್ಕಂಥದ್ದು. ಮತ್ತು ವೆಯ್ಟು ಮತ್ತು ಕಲ್ಲರು ಎರಡೂ ಅಷ್ಟೇ, ಅದು ಜೀನ್ಸಿಂದ ಬಂದಿರತಕ್ಕಂಥದ್ದು. ತುಂಬ ಜನ ಕೇಳ್ತಾರೆ, ನನ್ನ ಮಗು ಕಲ್ಲರ್ ಇಲ್ಲ ಮತ್ತು ನನ್ನ ಮಗು ದಪ್ಪ ಇಲ್ಲ ಅಂತೆಲ್ಲ. ಸೊ ದಪ್ಪ is not a matter, colour ಕೂಡ it's a not a matter. So ದಪ್ಪ ಅನ್ನೋದೆಲ್ಲ ಮ್ಯಾಟ್ರ್ ಅಲ್ಲ ಅಂತ ಹೇಳ್ಬೋದು. ಹೆಲ್ತಿ ಆಗಿದೆಯಾ ಮಗು, ಚೆನ್ನಾಗಿದೆಯಾ, ಅಷ್ಟೇ ಸಾಕು. ಮಗು ದಪ್ಪ ಆಗಬೇಕು ದಪ್ಪ ಆಗಬೇಕು ಅಂತೇಳಿ ನಾವೆಲ್ಲ ಏನೇ ಮಾಡಿದ್ರೂ ಕೂಡ ದಪ್ಪ ಆಗಲ್ಲ, ಅದಾಗೆ ಅದಾಗಬೇಕೇ ಹೊರತು. ಬಟ್ ನಮ್ಮ ಕನ್ಸಿಸ್ಟೆನ್ಸಿನ ಬಿಡಬಾರ್ದು. Because ನಮ್ಮ ಇದನ್ನು ಬಿಟ್ಟರೆ ನಮಗೆ ಒಂದು ಅಶೇಮ್ ಆಗ್ತಿರುತ್ತೆ. ಮೀನ್ಸ್ ನಾವು ಕೊಟ್ಟಿಲ್ದಲ್ಲೇ ಏನೋ ಸಣ್ಣ ಆಗ್ತಿದ್ದಾರೇನೋ ಏನೋ ಅಂಥೇಳಿ. ಬಟ್ ನಮ್ಮ ಕೈಲಿ ಆದಷ್ಟು ನಾವು ಮಾಡ್ತಾಯಿದ್ರೆ ನಾವು ಕೊಡೋವಂಥ ಫುಡ್ ಇರ್ಬೋದು, ತುಂಬ ಅದರಲ್ಲಿ ನ್ಯೂಟ್ರಿಷನ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಆ ಥರದ್ದೆಲ್ಲ ಕೊಟ್ಟಾಗ ಮಕ್ಕಳು ದಪ್ಪ ಆಗೋಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ಏನಾದರೂ ಬ್ರೆಸ್ಟ್ ಮಿಲ್ಕ್ 6 ಮಂತ್ ಮುಂಚೆನೇ ಮಕ್ಕಳು ದಪ್ಪ ಆಗಬೇಕಂದ್ರೆ ಎವ್ರಿ 2-2 ಅವರ್ಸ್ಗೆ ಮಗುಗೆ ಚೆನ್ನಾಗಿ ಬ್ರೆಸ್ಟ್ ಫೀಡ್ನ ಮಾಡಿ ಮಕ್ಕಳು ದಪ್ಪ ಆಗ್ತವೆ. ಸೊ ಒಬ್ಬೊಬ್ಬರು ಹೇಳ್ತಾರೆ, ಅಯ್ಯೋ ಅದನ್ನೇ ಅಭ್ಯಾಸ ಮಾಡ್ಕೊಂಬಿಡ್ಬೇಡ, ಇಟ್ಕೊತಾರೆ ಹಂಗೆ ಹಿಂಗೆ ಅಂತೇಳಿ ತಲೆ ಕೆಡಿಸ್ಕೊಂಬೇಡಿ. ದಪ್ಪ ಬೇಕೇ ಬೇಕು ಅನ್ನೋ ಅಂಥವ್ರು ಮಗುಗೆ 2-2 ಅವರ್ಸಿಗೆ ಬ್ರೆಸ್ಟ್ ಫೀಡ್ ಮಾಡ್ತಿರ್ಬೇಕಾಗತ್ತೆ. ಸೊ ಮಕ್ಕಳು ನಾನು ಹೇಳೋ ಪ್ರಕಾರ ಹೆಲ್ದಿ ಆಗಿದ್ದರೆ it's enough. Colour ಅಷ್ಟೇ, ಏನು ಪ್ರಾಬ್ಲಮ್ ಇಲ್ಲದೆ ಸ್ಕಿನ್ನಲ್ಲಿ ಚೆನ್ನಾಗಿದ್ದಾರೆ ಅಂದರೆ ಅದೇ ಒಂದು ದೊಡ್ಡ ಇದು ಅಂತ ಹೇಳ್ಬೋದು. ಸೊ ಕಲ್ಲರು ಮತ್ತು ವೆಯ್ಟ್ ಬಗ್ಗೆ ಹೇಳಿದ್ದೀನಿ. ಸೊ ಇದ್ರ ಮೇಲೂ ಕೇಳ್ತಾ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. Because ನಾ ಹೇಳ್ಬೇಕಂದ್ರೆ ಒಂದೊಂದು ಮಕ್ಕಳು ತುಂಬಾ ತಿಂತಾರೆ, ಬಟ್ ಅವ್ರ ವೆಯ್ಟೆಲ್ಲ ಏನೂ ಇನ್ಕ್ರೀಸ್ ಆಗಲ್ಲ, ಏನಿಲ್ಲ. ಬಟ್ ಅವ್ರಿಗೆ ಪ್ರೋಟೀನ್ ಬಾಡಿಯಲ್ಲಿರುತ್ತೆ, ಅವರ ಬೋನ್ಸ್ ಎಲ್ಲ ವೆಯ್ಟ್ ಇರುತ್ತೆ. ಮೇಯ್ನ್ ನಮಗೆ ಸ್ಕಿನ್ನಿಂದ ಯಾವುದೇ ಥರದ ದಪ್ಪ ಆಗೋ ಅವಶ್ಯಕತೆ ಇರಲ್ಲ, ಮೀನ್ಸ್ ಕೊಲೆಸ್ಟ್ರಾಲ್ ಆ ಥರದ್ದು. Good cholesterol at a time same ಬೇಕಾಗುತ್ತೆ, ಬಟ್ ಬೋನೆಲ್ಲ ಸ್ಟ್ರಾಂಗ್ ಆಗಬೇಕು. ಸೊ ಬೋನ್ ಗ್ರೋ ಆಗಬೇಕೇ ಹೊರತು ನಮಗೆ ಅದರಿಂದ ಹೆಲ್ದಿ ಆಗಿರೋದಕ್ಕೆ ಸಾಧ್ಯ ಹೊರತು ನಾವು ವೆಯ್ಟ್ ಅಂದರೆ ಯಾವುದೋ ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲ ಮಕ್ಳಿಗೆ ಸೇರಿಸೋ ಅವಶ್ಯಕತೆ ಇಲ್ಲ. ಬಟ್ ಅದು ಇರೋದು ಇಲ್ಲ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಹೇಳಿ. ಬಟ್ ಹೆಲ್ದಿ ಫುಡ್ನ ಕೊಡ್ತಾ ಬಂದರೆ ಮಕ್ಕಳು ದಪ್ಪ ಕೂಡ ಆಗ್ತಾರೆ. ಮೊದಲನೇದಾಗಿ ನನಗೆ ತೇಜಸ್ವಿನಿ HM ಅನ್ನೋರು ಮೆಸೇಜ್ ಮಾಡಿದರು, ಹಾಯ್ ಮ್ಯಾಮ್, 6 ಮಂತ್ ಬೇಬಿಗೆ ನೀವು ಏನು ಫುಡ್ ಕೊಡ್ತಿದ್ರಿ? ಸೊ ನಾನು ಸ್ಟಾರ್ಟ್ ಮಾಡಿದ್ದೆ ಆಫ್ಟರ್ 6 ಮಂತ್, ಅಂದರೆ 7 ಮಂತಿಗೆ ಬಿದ್ದಿತ್ತು. ನಾನು ಸ್ಟಾರ್ಟಿಂಗಲ್ಲಿ ಒಂದು ವಾರದಷ್ಟು ಒಂದೇ ಸರಿ ರಾಗಿ ಸರಿನ ತಿನ್ನಿಸ್ತಾ ಇದ್ದೆ, ಪ್ಲೇನ್ ರಾಗಿ ಸರಿ. ಸೊ ನಿಮ್ಗೆ ವಿಡಿಯೋಗಳನ್ನು ಕೂಡ ಶೇರ್ ಮಾಡಿದ್ದೀನಿ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಯಾವ ಥರ ತಿನ್ನಿಸ್ಬೇಕೇನು ಅನ್ನೋದನ್ನೆಲ್ಲ ನಾನು ಫುಲ್ ಕಂಪ್ಲೀಟ್ ವಿಡಿಯೋ ಮಾಡಿದ್ದೀನಿ. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಇಲ್ಲ ನಾರ್ಮಲಾಗೂ ಹೋಗಿ ಚೆಕ್ ಮಾಡಿದ್ರು ಕೂಡ ನಿಮಗೆ ಗೊತ್ತಾಗುತ್ತೆ. ರಾಗಿ ಸರಿ ಮಾತ್ರ ತಿನ್ನಿಸ್ತಾ ಇದ್ದೆ. ಒಂದು ವಾರದವರೆಗೂ ಒಂದು ಸರಿ ತಿನ್ನಿಸ್ದೆ. ಅಂದರೆ ಎಷ್ಟು, ಒಂದು ಸ್ಪೂನ್ ಹಾಕ್ಕೊಂಡು ಹಿಟ್ಟನ್ನು ಮಾಡಾದಮೇಲೆ ಒಂದೆರಡು ಸ್ಪೂನ್ ಆಗ್ತಾಯಿತ್ತು, ಅಷ್ಟು ತಿನ್ನಿಸ್ತಾ ಇದ್ದೆ. ಇಮ್ಮಿಡಿಯೇಟಾಗಿ ಮಕ್ಕಳು ಇಷ್ಟಿಷ್ಟೆಲ್ಲ ತಿನ್ನಲ್ಲ. ಸೊ 1, 2, 3 ಸ್ಪೂನ್ ಆ ಥರ ಬಂದು ಮಕ್ಕಳಿಗೆ ಜಾಸ್ತಿ ಮಾಡಬೇಕಾಗತ್ತೆ. ಸೊ ಅದನ್ನು ಎಲ್ಲ ಕ್ಲೀನಾಗಿ ಹೇಳಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದ್ಸರಿ ಚೆಕ್ಔಟ್ ಮಾಡಿ. ಡೈಪರ್ ರ್ಯಾಷಸ್ಗೆ ಏನು ಮಾಡಬಹುದು ಪ್ಲೀಸ್ ಹೇಳಿ, ನನ್ನ ಮಗಳಿಗೆ ತುಂಬ ಆಗಿಬಿಟ್ಟಿದೆ ಅಂತ ಕೇಳಿದ್ರು. ನಿಜವಾಗ್ಲೂ ಇದು ತುಂಬ ಎಷ್ಟೋ ಅವರು ಫೋಟೋನ ಕಳಿಸಿದ್ರು ನನಗೆ. ಸೊ ಡೈಪರ್ ರ್ಯಾಷಸ್ ಏನಕ್ಕಾಗುತ್ತೆ ಅಂದರೆ, ನಾವು ಏನಾದರೂ ಅವರು ಸುಸ್ಸುಯಿಂದನೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯೂರಿನಿಂದ. ಸೊ ಪೋಟಿಯಿಂದನೂ ಕೂಡ ಆಗುತ್ತೆ. ಅವರು ಏನಾದರೂ ಪೋಟಿ ಮಾಡಿ ತುಂಬ ಹೊತ್ತು ಅದರಲ್ಲಿ ಏನಾದರೂ ಇದ್ದು ಅದರಿಂದನೂ ಕೂಡ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ. ಬರೀ ಸುಸ್ಸುಯಿಂದ ಮಾಡ್ಕೊಂಡು ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಎರಡು ಕಡೆಯಿಂದನೂ ಆಗುತ್ತೆ. ಸೊ ಕೋಕೋನಟ್ ಆಯಿಲ್ನ ನೀವು ಅಪ್ಲೈ ಮಾಡಬಹುದು. ಆ್ಯಂಡ್ ವ್ಯಾಸ್ಲಿನ್ ಬರುತ್ತೆ ಗೊತ್ತಾ, ಪೆಟ್ರೋಲಿಯಂ ಜೆಲ್ಲಿ, ಅದನ್ನು ಕೂಡ ಅಪ್ಲೈ ಮಾಡ್ಬೋದು. ಬೆಸ್ಟ್ ಹೋಮ್ ರೆಮಿಡಿ ಅಂತ ಹೇಳಿದ್ರೆ ಬ್ರೆಸ್ಟ್ ಮಿಲ್ಕನ್ನು ನೀವು ಅಪ್ಲೈ ಮಾಡಬಹುದು. ಮತ್ತು ಕೋಕೋನಟ್ ಆಯಿಲ್ಗೆ ಸ್ವಲ್ಪ ಬ್ರೆಸ್ಟ್ ಮಿಲ್ಕ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿ ಕೈಯಲ್ಲಿ ಹಚ್ಚೋದ್ರಿಂದ ಕಮ್ಮಿ ಆಗ್ತಾ ಬರುತ್ತೆ ಡೈಪರ್ ರ್ಯಾಷಸ್ಸು. ಅವ್ರ ಮಗುಗಂತೂ ತುಂಬಾ ಜಾಸ್ತಿ ಆಗೋಗ್ಬಿಟ್ಟಿತ್ತು. ನನಗೆ ನೋಡು ಒಂಥರ ಶಾಕ್ ಆಗ್ಬಿಡ್ತು, ಫುಲ್ಲು ರೆಡ್ ಟೊಮೆಟೊ ನೋಡ್ದಂಗೆ ಆಗ್ತಾಯಿತ್ತು ಒಂಥರ. ಪಾಪ ನಗೋಂಥದ್ದಲ್ಲ, ಬಟ್ ಆ ಥರ ಆಗಿತ್ತು. ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, because ನಮಗೆ ಇಷ್ಟ ಆದರೆ ಗಾಯ ನಾವು ಹೇಳ್ಕೊಂಡೆಲ್ಲ ಮಾಡ್ಕೊಂಡು ತಡ್ಕೊಳಕ್ಕಾಗಲ್ಲ, ಬಟ್ ಅವ್ರಿಗೇನು ಹೇಳ್ಕೊಳಕ್ಕಾಗಲ್ಲ, ಅದು ಹೆಂಗೆ ಅವ್ರು ಫೇಸ್ ಮಾಡ್ತಾರೆ ಅಂತ. ಪ್ಲೀಸ್ ದಯವಿಟ್ಟು ಸ್ವಲ್ಪ ಡೈಪರ್ ಹಾಕ್ದಾಗಲಿ ಅಥವಾ ಆಮೇಲೆ ರ್ಯಾಷಸ್ ಏನಾದರೂ ಆದಾಗಲಿ ಸ್ವಲ್ಪ ನೋಡ್ಕೊಳ್ಳಿ ದಯವಿಟ್ಟು. ಬಟ್ಟೆ ಚಿಕ್ಕ ಮಗು ಇದ್ದರೆ ಬರೀ ಬಟ್ಟೆ ಕಟ್ಕೊಳ್ಳಿ, ಇಲ್ಲ ಲಂಗೋಟಿಗಳು ಬರುತ್ತೆ ಅದನ್ನು ಕಟ್ಟಿ. 6 ಮಂತ್ 6 ಮಂತ್ ಆದಮೇಲಿಂದ ಚಡ್ಡಿಗಳನ್ನ ಅಥವಾ ಸ್ವಲ್ಪ ಫ್ರೀಯಾಗಿ ಬಿಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅವ್ರಿಗೆ ನಿಮ್ಗೆ ಗೊತ್ತಾಗುತ್ತೆ ಎದ್ದ ತಕ್ಷಣ ಸುಸ್ಸು ಮಾಡ್ತಾರೆ ಅನ್ನೋದನ್ನು. ಆ ಟೈಮಲ್ಲೆಲ್ಲ ಕರ್ಕೊಂಡೋಗಿ ಸುಸ್ಸು ಮಾಡೋದು. ಈ ನಾರ್ಮಲ್ ಡೇ ಟೈಮ್ ಮಲಗಿದಾಗೆಲ್ಲ ಡೈಪರೇ ಆಗಲಿ ಚಡ್ಡಿ ಏನೂ ಹಾಕ್ತೇನೆ, ಫ್ರೀಯಾಗಿ ಬಿಟ್ಬಿಟ್ಟು ಅವ್ರನ್ನ ಮಲಗಿಸಿ. ಸೊ ಏನು ಒಂದಿಷ್ಟು ಬಟ್ಟೆಗಳು ಗಲೀಜಾಗುತ್ತೆ, ಸೊ ವಾಶ್ ಮಾಡಿಕೊಂಡ್ರೆ ಆಯಿತು. ಮಕ್ಳಿಗಿನ್ನ ಹೆಚ್ಚು ಯಾವುದೂ ಅಲ್ಲ ಅಲ್ವಾ.
ಸೊ ಅದೇ ಸ್ವಲ್ಪ ಗಮನ ನೋಡ್ಕೊಳ್ಳಿ. ಮತ್ತು ಇಲ್ಲಿ ಪೋಸ್ಟ್ ಪ್ರೆಗ್ನೆನ್ಸಿ ಹೇರ್ ಫಾಲ್ ಆಗುತ್ತೆ ಅಲ್ವಾ, ಹೇಗೆ ಕಂಟ್ರೋಲ್ ಮಾಡ್ತಿದ್ದೀರಾ? ಇದು ಎಲ್ಲರಿಗೂ ಆಗುತ್ತೆ, ಈವನ್ ನನಗೂ ಕೂಡ ಆಗ್ತಾಯಿದೆ, ನಿಮಗೂ ಆಗುತ್ತೆ, ಬೇರೆಯವ್ರಿಗೂ ಕೂಡ ಆಗುತ್ತೆ. Because ಯಾಕೆ ಅಂದರೆ ಹಾರ್ಮೋನ್ಸು ತುಂಬ ಚೇಂಜ್ ಆಗುತ್ತೆ. ಸೊ ನಾವು ಇದು ಸ್ವಲ್ಪ ಪ್ರೆಗ್ನೆಂಟ್ ಎಂಡ್ ಟೈಮಿಂದನೂ ಸ್ಟಾರ್ಟ್ ಆಗುತ್ತೆ ಆ ಹೇರ್ ಫಾಲ್ ಆಗೋದಕ್ಕೆ. ನಾವು ಡೆಲಿವರಿ ಅಂತ ಅಲ್ಲ. ಸೊ ಹಾರ್ಮೋನ್ಸ್ ಏನಾಗುತ್ತೆ, ಲೇಡೀಸಲ್ಲಿ ಬ್ಯಾಲೆನ್ಸ್ ಆಗಿರಲ್ಲ, ಇಂಬ್ಯಾಲೆನ್ಸ್ ಆಗಿರೋದ್ರಿಂದ ಸೊ ಆ ಶಕ್ತಿನ ಕಳ್ಕೊಂಬಿಟ್ಟಿರ್ತೀವಿ ನಾವೆಲ್ಲನೂ ಡೆಲಿವರಿ ಆದಾಗ. ಸೊ ಹಾಗಾಗಿ ನಮ್ಮ ಪೌಷ್ಟಿಕಾಂಶ, ನಮಗೆ ಬೇಕಾದ ತಕ್ಕಂಥ ಪೌಷ್ಟಿಕಾಂಶ, ಪ್ರೋಟೀನು, ಮಿನಿರಲ್ಸು ಅದೆಲ್ಲ ನಮ್ಮ ಬಾಡಿಗೆ ಸಿಕ್ಕಿದಾಗ ಮಾತ್ರ ಇದಾಗೋಕ್ಕೆ ಸಾಧ್ಯ. ಮತ್ತು ಹೇರ್ ವಾಶ್ ಡೈಲಿ ಸ್ನಾನಕ್ಕೆ ಬಿಡ್ತಾರೆ ಆ್ಯಕ್ಚುಲಿ ಬಾಣಂತಿ ಅಂಥೇಳಿ ಒಂದು 3 ಮಂತು 6 ಮಂತ್ ಅಂತೂ ಒಬ್ಬೊಬ್ಬರು, ನನಗಂತೂ 3 ಮಂತು ಡೈಲಿ ಸ್ನಾನ, ಹೇರ್ ವಾಶ್ ಎಲ್ಲ ಇರ್ತಿತ್ತು, ಹೇರ್ ಮಾಡ್ತಿದ್ವಿ. ಸೊ ಬಿಸಿ ನೀರು ಬೀಳೋದ್ರಿಂದನೂ ಉದುರೋ ಚಾನ್ಸಸ್ ಇರುತ್ತೆ. ಸೊ ನನಗೂ ಅಷ್ಟೇ, ನಾನು ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ನ ಅಂದರೆ ಚ್ವಿಂಗಮ್ ಥರ ಇರುತ್ತೆ, ಗಮ್ಮೀಸ್ನ ತೊಗೋತಾ ಇದ್ದೀನಿ. ಅದ್ರದ್ದು ಕೂಡ ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕಿದ್ದೀನಿ, ನಿಮಗೆ ಲಿಂಕ್ನ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಬಾಡಿ ವೈಸ್ ಅವ್ರದ್ದು ಹೇರ್ ಗಮ್ಮೀಸ. ಸೊ ಅದನ್ನು ತೊಗೊಂಡ್ರೆ ನಮಗೆ ಸ್ವಲ್ಪ ಅದರಲ್ಲಿ ಈಗ ಎಲ್ಲ ಫುಡ್ಡನ್ನು ನಾವು ತಿನ್ನೋಕ್ಕಾಗಲ್ಲ ಇಷ್ಟಿಷ್ಟಿಷ್ಟಿಷ್ಟು ಅಂಥೇಳಿ. ಸೊ ಆ ಥರ ಗಮ್ಮೀಸ್ನ ನಾವು ತೊಗೊಂಡಾಗ ನಮಗೆ ಹೇರ್ ಗ್ರೋತ್, ನನಗೆ ನೋಡಿ ಇಲ್ಲಿ ಆ್ಯಕ್ಚುಲಿ ಹೇರು ಅಷ್ಟೇ ಫಾಲ್ ಆಗ್ತಾಯಿದೆ, ಅಷ್ಟೇ ಗ್ರೋತ್ ಕೂಡ ಆಗ್ತಾಯಿದೆ ನೋಡಿ. ಎಲ್ಲ ಇದು ಚಿಕ್ಕ ಚಿಕ್ಕ ಈ ಥರ ಆಗೋದು ಏನು ಗೊತ್ತಾ, ಹೇರ್ ಇದು ಫಾಲ್ ಆಗಿರೋದಲ್ಲ, ಇದು ಗ್ರೋ ಆಗಿರ್ತಕ್ಕಂಥದ್ದು. ಸೊ ನನಗೆ ಎಷ್ಟು ಹೇರ್ ಬಾಚೋದಕ್ಕೆ ಎಷ್ಟು ಹಿಂಸೆ ಅನ್ನಿಸ್ತಿದೆ ನನಗೆ ಇವಾಗ ಅಂದರೆ, ಬಟ್ ಹೇರ್ ಬಂದರೆ ಸಾಕು, ಎಷ್ಟು ಉದುರುತ್ತೆ ಅಷ್ಟೇ ಬರುತ್ತೆ ಕೂಡ, ಫುಲ್ಲೇನು ಇದಾಗಲ್ಲ. ಆದರೆ ನಾವೇನು ಗೊತ್ತಾ, ಉದುರೋಗೋದನ್ನ ಸ್ಟಾಪ್ ಮಾಡೋಕ್ಕಾಗಲ್ಲ, ಉದುರೋಗಿದ್ರೆ ಬಟ್ ಗ್ರೋ ಮಾಡೋದಕ್ಕೆ ನಾವು ಇದು ಮಾಡಬೇಕಾಗತ್ತೆ. ಉದುರೋಗ್ತಾ ಇರೋದು ಉದುರೋಗ್ತಾ ಇರಲಿ ಬಿಡಿ. ಅದೇ ವೆಜಿಟೇಬಲ್ಸು, ಫ್ರೂಟ್ಸು, ಪ್ರೋಟೀನ್ ಇರ್ತಕ್ಕಂಥ ಫುಡ್ಡು ಆ ಥರದ್ದು, ಮತ್ತು ನೀರೆಲ್ಲ ಜಾಸ್ತಿ ಕುಡಿತಾ ಬಂದರೆ ಆರಾಮಾಗಿ ಸ್ವಲ್ಪ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹೇರ್ ಫಾಲ್ ಆಗ್ತಿದ್ರೆ ನಿಮಗೆ ಆ ಮಲ್ಟಿವಿಟಮಿನ್ದು ಮೀನ್ಸ್ ಇದು ಹೇರ್ ಗಮ್ಮೀಸ್ ಲಿಂಕ್ನ ನಾನು ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ಒಂದ್ಸರಿ ಚೆಕ್ಔಟ್ ಮಾಡಿ. ಆ್ಯಂಡ್ ತೊಗೊಂಡ್ರೆ ಕಾಸ್ಟ್ಲಿ ಇದೆ, ಇಲ್ಲ ಅಂತ ನಾನು ಹೇಳಲ್ಲ, ಕಾಸ್ಟ್ಲಿ ಇದೆ, ಬಟ್ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಸೊ ಚೆಕ್ಔಟ್ ಮಾಡಿ ಒಂದ್ಸರಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ನಾನು ಅದನ್ನು ತಗೋತಾ ಇದ್ದೀನಿ. ಒಂದ್ಸರಿಗೆ ಒಂದು 90ನೋ 100 ಏನೋ ಬರುತ್ತೆ, ನನಗೆ ಆರಾಮಾಗಿ ಒಂದು 3 ಮಂತ್ ಏನೋ ಬರುತ್ತೆ, 120 ಏನೋ ಇರುತ್ತೆ ಅನಿಸುತ್ತೆ, 3 ಮಂತ್ ಬರುತ್ತೆ. ಸೊ ಹಾಗಾಗಿ ನನಗೇನು ಅದು ಜಾಸ್ತಿ ಅಂತ ಅನಿಸಲ್ಲ. ಸೊ ನೀವು ಕೂಡ ಟ್ರೈ ಮಾಡಬಹುದು, ಮಾಡಲೇಬೇಕಂತೇನಿಲ್ಲ, ಟ್ರೈ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ಒಂದೆರಡು ಮೂರು ಹೆಸರು ಗೊತ್ತಾಗಲಿಲ್ಲ, ಸೊ ಬೇಜಾರು ಮಾಡ್ಕೋಬೇಡಿ.
Shrikrishna Banu, my baby 3 months, how to grow through feeding? ಅದೇ ಹೇಳಿದ್ನಲ್ಲ, 2 2 ಅವರ್ಸ್ಗೆ ನೀವು ಫೀಡ್ ಮಾಡ್ತಾಯಿರಿ, ಮಗು ಇದಾಗೇ ಆಗುತ್ತೆ. ಮತ್ತು ಚಿನ್ನು ಸಮೀರ, ಚಿನ್ನು ಸಮಥಿಂಗ್ ಸಮೀರ ಏನೋ ಇದೆ, ಚಿನ್ನು ಸ್ಯಾಮ್ ಸಮೀ ಅಂತ ಇದೆ. ಸೊ 7 ಮಂತ್ ಪಾಪುಗೆ ವಾಟರ್ ಒಂದು ದಿನಕ್ಕೆ ಎಷ್ಟು ಕೊಡಿಸ್ಬೇಕು? ಅದನ್ನು ಕೂಡ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ತಮ್ನೇಲಲ್ಲಿ ಇರುತ್ತೆ, ಒಂದ್ಸರಿ ಚೆಕ್ಔಟ್ ಮಾಡಿ. 6 to 9 months 100 ml ಕೊಡಬೇಕಾಗತ್ತೆ. BK Gowda 28 ಅನ್ನೋರು ಮಾಡಿದ್ದಾರೆ, ಮ್ಯಾಮ್ ಕೌ ಮಿಲ್ಕ್ ಕೊಡ್ಬೋದಾ 1 ಇಯರ್ ಮುಂಚೆ? ಸೊ ಮುಂಚೆ ಎಲ್ಲ ಕೊಡ್ತಿದ್ರು, ಬಟ್ ಇವಾಗ ಕೊಡೋದು ಬೇಡ ಅಂತೇಳಿ ಡಾಕ್ಟರ್ಸ್ಗಳೆಲ್ಲ ಅಡ್ವೈಸ್ ಮಾಡ್ತಾರೆ. Because formula milk ಎಲ್ಲ ನೀವು ಕೊಡಬಹುದು, ಯಾವಾಗ ಹುಟ್ಟಿದ ಮಗುವಿಂದನೂ ಕೊಡ್ತಾರೆ ಫಾರ್ಮುಲಾ ಮಿಲ್ಕ್ನ. ಇದನ್ನು ಅಷ್ಟೇ, ಏನು ಕೌ ಮಿಲ್ಕ್ ಆಗಲಿ ಬಫೆಲೋ ಮಿಲ್ಕ್ ಆಗಲಿ ಆಫ್ಟರ್ 1 ಇಯರ್ ಕೊಡಬೇಕು. ಅದರಲ್ಲಿ ತುಂಬ ಪ್ರೋಟೀನ್ ಇರುತ್ತೆ, ಮಕ್ಳಿಗೆ ಅಷ್ಟು ಅವಶ್ಯಕತೆ ಇರಲ್ಲ ಅಂತ ಹೇಳ್ತಾರೆ. ಸೊ 1 ಇಯರ್ ಮುಂಚೆ ಕೌ ಮಿಲ್ಕ್ ಕೊಡೋ ಹಾಗಿಲ್ಲ. ನನ್ನ ವೀಡಿಯೋನೂ ಕೂಡ ಇನ್ ಡೀಟೇಲಾಗಿ ಮಾಡಿರ್ತೀನಿ, ಬೇಕಾದರೆ ಒಂದ್ಸರಿ ಚೆಕ್ಔಟ್ ಮಾಡಿ. ನಾನು ಸ್ಕ್ರೋಲ್ ಮಾಡ್ತಾ ಹೋದರೆ ವೀಡಿಯೋಗಳೆಲ್ಲ ಇರುತ್ತೆ, ಡಿಸ್ಕ್ರಿಪ್ಷನಲ್ಲಿ ಎಲ್ಲನೂ ಕೂಡ ಮೆನ್ಷನ್ ಮಾಡೋಕ್ಕಾಗಲ್ಲ, ಆದಷ್ಟು ಮಾಡಿರ್ತೀನಿ. ನಿಮ್ಗೆ ಯಾವುದಾದ್ರೂ ಬೇಕಂದರೆ ನೇಮ್ ಕೂಡ ಇದು ಮಾಡಿ. ಸೊ ಒಂದ್ಸರಿ ಚೆಕ್ಔಟ್ ಮಾಡಿ, ಯಾಕೆ ಏನಕ್ಕೆ ಕೊಡಬಾರ್ದು ಅಂತಾರೆ ಅಂತ ಹೇಳಿ. ಏನಿಲ್ಲ, ಹಸುಗಳು ಹುಟ್ಟಿದ ತಕ್ಷಣ ಎದ್ದು ಒಡ್ಡಾಡೋಷ್ಟು ಶಕ್ತಿ ಅಂತ ಪ್ರೋಟೀನ್ ಆದಂಥ ಮಿಲ್ಕ್ ಅವುಗಳಿಗೆ ಸಿಗ್ತಿರುತ್ತಲ್ವ, ಮಕ್ಳಿಗೆ ಅಷ್ಟು ಪ್ರೋಟೀನ್ ಅಂತ ಸಿಗೋ ಅವಶ್ಯಕತೆ ಏನಿಲ್ಲ. ಸೊ ಹಾಗಾಗಿ ಇದು ಕೌ ಮಿಲ್ಕ್ನ ಕೊಡಬಾರ್ದು 1 ಇಯರ್ಗೆ ಮುಂಚೆ ಅಂತ ಹೇಳ್ತಾರೆ. ಮತ್ತು ವಿದ್ಯಾ ಧೃತಿಮಾಸ್ ಅಂತ ಅವರು ಕೇಳಿರೋದು, ನಿಮ್ಮ ಪಾಪುಗೆ ಯಾವ ಸಿರಪ್ ಹಾಕ್ತೀರಾ ಆ್ಯಂಡ್ ಡೈಲಿ ರೊಟೀನ್ ಹಾಕಿ. ಡೈಲಿ ರೊಟೀನ್ನ ಹಾಕ್ತೀನಿ, ಹಾಕೋದಕ್ಕೇನೆಲ್ಲ ಜನಗಳು ನೋಡ್ತಾ ಇಲ್ಲ. ಸೊ ಅದಕ್ಕೆ ಸುಮ್ಮನೆ ಯಾಕೆ ಹಾಕೋದು ಬೇಡ ಅಂತ ಸುಮ್ಮನೆ ಇದ್ದೀನಿ. ಯಾವಾಗಲೂ ಒಂದೊಂದು ಸರಿ ಮೂಡ್ ಬಂದಾಗ ಹಾಕ್ತೀನಿ. ಸೊ ಸಿರಪ್ ಪರ್ಟಿಕ್ಯುಲರಾಗಿ ತುಂಬ ಕೊಟ್ಟಿದ್ರು ನನಗೆ, ಒಂದು 6 ಮಂತ್ವರೆಗೂ ಒಂದಿಷ್ಟು, 1 ಇಯರ್ವರೆಗೂ ಒಂದಿಷ್ಟು ಅಂತ ಹೇಳಿ. ಅದಕ್ಕೆಲ್ಲ ಇನ್ನು ಸದ್ಯದ್ರಲ್ಲಿ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ವ್ಲಾಗ್ ಮಾಡಿದಾಗ ಅದನ್ನು ನೋಡಿ ಯಾವ್ದ್ಯಾವುದು ಅಂತ ಹೇಳಿ. ಸೊ ಡೈಲಿ ರೊಟೀನ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಒಬ್ಬರು ಅವ್ರ ಹೆಸ್ರೇನಪ್ಪ, I am Gagana Naveens ಅಂತ ಹೇಳಿದ್ದಾರೆ ಅವರು. ನೀವು which nail cutter use ಮಾಡ್ತಿದ್ರ ಅಂತೇಳಿ. ನಾನು ನೇಲ್ ಕಟರ್ನು ಲೋಲ್ಯಾಪ್ ಅವ್ರದ್ದು, ಅದರಲ್ಲಿ ಕೊಂಬೋ ಬಂದಿತ್ತು. ನಾನು ನಿಮಗೆ ಇದು ವಿಡಿಯೋನೂ ಕೂಡ ಮಾಡಿ ಹಾಕಿದ್ದೀನಿ, ನೋಡಿ ಒಂದ್ಸರಿ ಚೆಕ್ಔಟ್ ಮಾಡಿ. ಅದರಲ್ಲಿ ನೇಲ್ ಕಟ್ಟರು ಮತ್ತು ಶಾರ್ಪ್ನರು, ಕೋಮು ಮತ್ತು ಬ್ರಷ್, ಟೀತ್ ಅವ್ರು ಬ್ರಷ್ ಮಾಡೋದಕ್ಕೆ ಅಂತೇಳಿ ಒಂದು ಟೀತ್ ಕ್ಲೀನ್ ಮಾಡೋದಕ್ಕೆ ಅಂತೇಳಿ ಒಂದು ಬ್ರಷ್ ಥರ ಕೊಟ್ಟಿದ್ದಾರೆ. ಆ್ಯಂಡ್ ಒಂದು 7 in 1 ಪೀಸ್ನ ಕೊಟ್ಟಿದ್ದಾರೆ ಅದರಲ್ಲಿ. ಮತ್ತು ಅವ್ರದ್ದು ಚಿಕ್ಕದು ಒಂದು ಸಿಸರು ಆ ಥರದ್ದೆಲ್ಲ. ಸೊ ಅದನ್ನು ನೀವು ಬೇಕಾದರೆ ಬೈ ಮಾಡಬಹುದು, ಅಫೋರ್ಡಬಲ್ ಪ್ರೈಸಲ್ಲೇ ಇದೆ, 400 ರುಪೀಸ್ ಒಳಗಡೆ ಏನೋ. ಸೊ ಮಕ್ಕಳಿಗೆ ಅಂತಲೇ ಸಪ್ರೇಟಾಗಿ ಎತ್ತಿಡ್ಬೋದು ಅದನ್ನು, because ನಮ್ಮ ಉಗುರು ಕಟ್ ಮಾಡ್ಕೊಳ್ಳೋದ್ರಲ್ಲೆಲ್ಲ ಮಕ್ಳು ಅದನ್ನು ಮಾಡಬಾರ್ದು. ಸೊ ಒಂದ್ಸರಿ ಹೋಗಿ ನೋಡಿ, ಅಲ್ಲಿ ಸ್ಕ್ರೋಲ್ ಮಾಡಿದ್ರೆ ಗೊತ್ತಾಗುತ್ತೆ ವೀಡಿಯೋಗಳನ್ನ. ನಾನು ಇದು ಕೂಡ ಕೊಟ್ಟಿರ್ತೀನಿ ಆ್ಯಂಡ್ ಈ ಡಿಸ್ಕ್ರಿಪ್ಷನಲ್ಲಿ ಲಿಂಕು ಕೂಡ ಹಾಕಿರ್ತೀನಿ. ಒಬ್ಬರು ಭೂಮಿ 570 ಅನ್ನೋರು ಮಾಡಿದ್ದಾರೆ, 5 ಮಂತ್ ಆಗಿದೆ ಪಾಪು, ರಾಗಿ ಆ ಥರ ಕೊಡ್ಬೋದು, ರಾಗಿ ಸರಿ ಆ ಥರ ಕೊಡ್ಬೋದಾ, ಮತ್ತು ಏನೇನು ಕೊಡಬೇಕು? ಆ್ಯಕ್ಚುಲಿ ಫುಡ್ನ ಕೊಡೋದು ಆಫ್ಟರ್ 6 ಮಂತ್ ಓನ್ಲಿ. ಬಟ್ ಒಬ್ಬೊಬ್ಬರು ಅಂದರೆ ಬ್ರೆಸ್ಟ್ ಮಿಲ್ಕ್ ಸಾಕಾಗ್ತಿಲ್ಲ, ಈ ಫಾರ್ಮುಲಾ ಮಿಲ್ಕ್ನ ಕುಡಿತಿಲ್ಲ ಅನ್ನೋಂಥವ್ರು 3 ಮಂತಿಂದನೇ ಸ್ಟಾರ್ಟ್ ಮಾಡ್ತಾರೆ. ಪ್ಲೇನ್ ರಾಗಿ ಸರಿ ಕೊಡಬಹುದು. ಮಗು ಅದಕ್ಕೆ ಅಡ್ಜಸ್ಟ್ ಆಗ್ತಿದೆ ಅಂತ ಅಂದಾಗ ಒಂದು 20 ಡೇಸ್ ಆ ಥರ ಆದಮೇಲೆ ನೀವು ಮಲ್ಟಿಗ್ರೇನ್ ರಾಗಿ ಪೌಡರ್, ರಾಗಿ ಸರಿ ಕೂಡ ಕೊಡಬಹುದು. ಆ್ಯಂಡ್ ಅರ್ಪಿತಾ ಅನ್ನೋರು ಕೇಳಿದ್ದಾರೆ, ಅಕ್ಕ ವಿವಾ ಚಿನ್ನಿದು growth and daily cuteness upload ಮಾಡಿ ಮಿನಿ ವ್ಲಾಗ್ಸ್ ಪ್ಲೀಸ್ ಅಕ್ಕ. ಓಕೆ, ಮಾಡ್ತಾಯಿದ್ದೀನಿ. ಅವಳು ಮೈಲ್ ಸ್ಟೋನ್ನ ಏನೇನು ರೀಚ್ ಮಾಡ್ತಿದ್ಲೋ ಅದನ್ನೆಲ್ಲ ನಾನು ಶೇರ್ ಮಾಡಿದ್ದೀನಿ ಸಿಂಗಲ್ ಸಿಂಗಲ್ ವೀಡಿಯೋದಲ್ಲೇ. ಅವಳು ಸಿಟ್ಟಿಂಗ್ ಆಗಿರ್ಬೋದು, ಕ್ರಾಲಿಂಗ್ ಆಗಿರ್ಬೋದು. ಆ್ಯಂಡ್ ಇವಾಗ ಸ್ವಲ್ಪ ಸ್ಟ್ಯಾಂಡಿಂಗ್ದು ಮಾಡೋದಕ್ಕೆ ಡಿಲೇ ಆಯಿತು ಅಂತ ಹೇಳ್ಬೋದು. ಸೊ ಇನ್ನು ಮಾಡ್ತೀನಿ ಸ್ಟ್ಯಾಂಡಿಂಗ್ದೆಲ್ಲ ಏನೇನು ಮಾಡ್ತಾಳೆ ನೆಕ್ಸ್ಟ್ ಮೈಲ್ ಸ್ಟೋನ್ಸ್ ಎಲ್ಲ. ಅವಳು ಕರೆಕ್ಟಾಗಿ ಮೈಲ್ ಸ್ಟೋನ್ನ ರೀಚ್ ಮಾಡಿದ್ಲು ಅಂತ ಹೇಳ್ಬೋದು. ಸೊ ವಿಡಿಯೋಗಳಲ್ಲೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಈ ಥರದ ವೀಡಿಯೋಸ್ ಎಲ್ಲ ಡೈಲಿ ವ್ಲಾಗಲ್ಲಿ ನಾನು ಹಾಕ್ತಾ ಇರ್ತೀನಿ, ಇನ್ಸ್ಟಾಗ್ರಾಮ್ಗಿಂತ ಜಾಸ್ತಿ ಅದರಲ್ಲಿ ಹಾಕ್ತಾ ಇರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವೊಬ್ಬರು ದಿಲ್ ಮೇಘನಾ ಹಾಸನ್ ಅವರು ಕೇಳಿದ್ದಾರೆ, ನನ್ನ ಮಗಗೆ 9 ಮಂತ್ಸ್ ಕಂಪ್ಲೀಟ್ ಆಯಿತು, ಬಟ್ ಏನು ಇನ್ನೂ ಕ್ರೋಲಿಂಗ್ ಸ್ಟಾರ್ಟ್ ಮಾಡಿಲ್ಲ, ಏನು ಮಾಡೋದು ಪ್ಲೀಸ್ ಹೇಳಿ. ಮಕ್ಕಳ ಮೈಲ್ ಸ್ಟೋನ್ಸನ್ನು ನಾವು ಹೆಂಗೆ ಆಗಲಿ ಅವರು ಇದೇ ತಿಂಗ್ಳಿಗೆ ಮಾಡಬೇಕು, ಆ ತಿಂಗಳಲ್ಲೇ ಆಗಬೇಕು ಅನ್ನೋಂಥ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ತಪ್ಪು. Because ಅವರಿಗೆ ಆ ಟೈಮಲ್ಲಿ ಅವ್ರು ಮಾಡ್ತಾರೆ. ಸೊ ಒಂದೊಂದು ಮಕ್ಕಳು ಲೇಟಾಗಿ ಮಾಡ್ತಾರೆ, ಒಂದೊಂದು ಮಕ್ಕಳು ಅರ್ಲಿ ಮಾಡ್ತಾರೆ. ಒಂದು ಮಗುನ 6 ಮಂತ್ ಮುಂಚೆಗೇ ಕುತ್ಕೊಂಡ್ಬಿಟ್ಟಿತ್ತು. ನಾನು ಅವಾಗ ಅನ್ಕೋತಿದ್ದೆ ನನ್ನ ಮಗಳು ಯಾಕೆ ಕುತ್ಕೊಂಡಿಲ್ಲ ಅಂತ ಹೇಳಿ. ಅದಾದಮೇಲೆ ಇನ್ನೂ ಒಂದೊಂದು ಮಕ್ಕಳು ಕ್ರೋಲಿಂಗ್ ಮಾಡಲ್ವಂತೆ, ಅಂದರೆ ಈಜೋ ಥರ ಎಲ್ಲ ಮಾಡ್ತಾರಲ್ವ, ಮತ್ತು ಟರ್ನ್ ಆಗೋದು ಆ ಥರದ್ದೆಲ್ಲ ಮಾಡಲ್ವಂತೆ, ಡೈರೆಕ್ಟ್ ಅವರು ಕುತ್ಕೋತಾರಂತೆ. ಸೊ ತುಂಬ ಜನ ಕೈಲಿ ಹೇಳಿದ್ದೀವಿ, ಅಲ್ಲ ಕೇಳಿದ್ದೀವಿ. ಸಾರಿ, ಏನು ಮಾತಾಡ್ತೀನಿ, ಯಾಕೆಂದರೆ ಇವಾಗ ಟೈಮ್ 11:30 ಆಗಿದೆ. ಅವಳು ಮಲಗ್ದಾಗಲೇ ವೀಡಿಯೋ ಮಾಡ್ಕೋಬೇಕು ನಾನು. ಸೊ ಹಾಗಾಗಿ ನಿದ್ದೆ ಬರ್ತಿರುತ್ತೆ ನಮಗೂ. ಆದ್ರೂ ಏನೋ ನಮ್ಮ ಹಾಬಿ ಅಂತೇಳಿ ಮಾಡ್ತೀವಷ್ಟೇ. ಸೊ ಅದೇ ಒಂದೊಂದು ಮಕ್ಕಳು ಕ್ರೋಲಿಂಗ್ ಮಾಡಲಿಲ್ಲ ಅಥವಾ ಏನಾದರೂ ಅದೇ ಈಜಲಿಲ್ಲ ಮತ್ತು ಟರ್ನ್ ಎಲ್ಲ ಆಗೋದು ಮಾಡಲಿಲ್ಲ ಅಂದರೆ ಡೈರೆಕ್ಟ್ ಅವರು ಕುತ್ಕೋತಾರೆ ಅಂತ ತಿಳ್ಕೊಬೇಕು. ಸೊ ಆ ಕುತ್ಕೊಳ್ಳೋ ಟೈಮ್ ಯಾವಾಗ ಬರುತ್ತೆ, ಒಂದು 9 ಮಂತ್ ಆಗಿದೆ ಅಂದರೆ maybe he or she will sit, ಕುತ್ಕೋತಾರೆ ಅಂತ ಹೇಳ್ಬೋದು. ಸೊ ಮತ್ತು ಆರ್ ಶ್ರೀ ಅನ್ನೋರು ಕೇಳಿದರೆ 5.5 ಮಂತ್ಗೆ ಸಾಲಿಡ್ ಸ್ಟಾರ್ಟ್ ಮಾಡ್ಬೋದಂತ. ಅದೇ ಮುಂಚೆ ಹೇಳಿದ್ನಲ್ವ, ಸೊ ಒಬ್ಬೊಬ್ಬರಿಗೆ milk supply, breast milk supply ಆಗ್ತಿರಲ್ಲ, so ಅವರು 3 ಮಂತಿಗೆ ಸ್ಟಾರ್ಟ್ ಮಾಡ್ತಾರೆ, ಮಾಡ್ಬೋದು, ಅದು ಯಾವುದೇ ಥರದ ಪ್ರಾಬ್ಲಮ್ ಅಲ್ಲ. ಬಟ್ ಒಂದ್ಸರಿ ನಿಮ್ಮ ಪೀಡಿಯಾಟಿಷಿಯನ್ನ ಒಂದ್ಸತಿ ಕನ್ಸಲ್ಟ್ ಮಾಡ್ಕೊಳ್ಳಿ, because ಮುಂಚೆ ಹೇಗೋ ಆಗ್ತಿತ್ತು. ಸೊ ಇವಾಗ ಸ್ವಲ್ಪ ಎಲ್ಲ ಚೇಂಜ್ ಆಗಿರೋದ್ರಿಂದ ಸ್ವಲ್ಪ ನೋಡಿಕೊಂಡು ಮಕ್ಕಳಿಗೆ ಇದು ಮಾಡೋದು ಬೆಟರ್ ಅನ್ನೋದು ನನ್ನ ಅನಿಸಿಕೆ.
ಸೊ ಇನ್ನೊಬ್ಬರು ನಾಯಕ ಸುಮಾಸನ್ ಅವ್ರು ಕೇಳಿದರೆ, ನಿಮ್ಮ ಮಗುಗೆ ಎಷ್ಟು ತಿಂಗಳು ಅಂತ. ಸೊ ನನ್ನ ಮಗಳಿಗೆ ಇವಾಗ 11 ಮಂತ್ ಆಗೋಕ್ಕಾಗಿದೆ. Because ನನ್ನ ವೀಡಿಯೋಗಳು ಹಳೆಯ ವೀಡಿಯೋಗಳಿರೋದ್ರಿಂದ ನಾನು ಸ್ವಲ್ಪ ಔಟ್ಸೈಡೆಲ್ಲ ಹೋಗಿದ್ದೆ, ಆ ವಿಡಿಯೋಗಳನ್ನ ಇನ್ನೂ ಸ್ಟಾಪ್ ಮಾಡಿ ಸೊ ಹಳೆ ವೀಡಿಯೋಗಳನ್ನೆಲ್ಲ ನಾನು ಅಂದರೆ ಯೂಟ್ಯೂಬಲ್ಲಿ ಮಾಡ್ತಿರ್ಬೋದು ಅಥವಾ ಇದರಲ್ಲಿ ಮಾಡ್ತಿರೋದ್ರಿಂದ ಸೊ ಸ್ವಲ್ಪ ಹಿಂದಿನ ವೀಡಿಯೋಗಳೆಲ್ಲ ಬರ್ತಿದೆ. ನನ್ನ ಮಗಳು 11 ಮಂತ್ಸ್ ರನ್ನಿಂಗ್ ಇವಾಗ. ಮತ್ತು ತೇಜು ಗೊಂಬೆ ಅನ್ನೋರು ಕೇಳಿದ್ದಾರೆ, ಮ್ಯಾಮ್ 7 ಮಂತ್ಸ್ ನಿಮ್ಮ ಬೇಬಿಗೆ ಯಾವ ಹೇರ್ ಆಯಿಲ್ ಬೆಸ್ಟ್ ಹೇಳಿ ಮ್ಯಾಮ್. ನಾನು ಹೇರ್ ಆಯಿಲ್ನ ಯೂಸ್ ಮಾಡೋದು ಕೊಕೊನಟ್ ಆಯಿಲ್ ಓನ್ಲಿ. ನಾನು ಅವಳು ಹುಟ್ಟದಾಗಿಂದನೂ ಇಲ್ಲಿವರೆಗೂ ಕೊಕೊನಟ್ ಆಯಿಲ್ ಓನ್ಲಿ ಯೂಸ್ ಮಾಡೋದು, ಕೊಬ್ಬರಿ ಎಣ್ಣೆನ. ಇನ್ನು ಬಾಡಿಗೆಲ್ಲ ಬೇರೆ ಆಯಿಲ್ನ ಯೂಸ್ ಮಾಡ್ತೀನಿ, ತಲೆಗೆ ಮಾತ್ರ ಹಾಕ್ತಿರೋದು ಕೊಬ್ಬರಿ ಎಣ್ಣೆ ಅಷ್ಟೇ. ಸೊ ಕೊಬ್ಬರಿ ಎಣ್ಣೆನೇ ಬೆಸ್ಟ್ ಅಂತ ಹೇಳ್ಬೋದು, because mix ಎಲ್ಲ ನನಗೆ ಅಷ್ಟು ಐಡಿಯಾಸ್ ಇಲ್ಲ. ಬಾಡಿಗೆಲ್ಲ ಮಿಕ್ಸ್ ಮಾಡಿ ಮಾಡಿದ್ದೀನಿ, ತಲೆಗೆ ಮಾತ್ರ ಕೊಬ್ಬರಿ ಎಣ್ಣೆನೇ. ಸೊ ಅದಾದಮೇಲೆ ಭೂಮಿ 570 ಅನ್ನೋರು ಮತ್ತೆ ಕೇಳಿದ್ದಾರೆ, ಕಿವಿ ಚುಚ್ಚಿದ್ದೀವಿ, ಆಯಿಲ್ ಹೇಗೆ ಹಚ್ಚಬೇಕು, ಬಿಸಿ ಮಾಡಿ ಹಚ್ಬೇಕಾ? ಬಿಸಿ ಮಾಡಿ ಏನು ಹಚ್ಚೋ ಅವಶ್ಯಕತೆ ಇಲ್ಲ, ಏಕೆಂದರೆ ಸುಡುತ್ತೆ. ನಾರ್ಮಲ್ ಆಯಿಲನ್ನೇ ನೀವು ಮಾಡಬೇಕಾಗುತ್ತೆ, ತಣ್ಣಗಿರೋ ಆಯಿಲನ್ನೇ ನೀವು ಸುತ್ತ ಈ ಕಡೆ ಮತ್ತು ಈ ಕಡೆ. ಮತ್ತು ನೀವು ಹಚ್ಚಿದ ಮೇಲೆ ಈ ಹೋಲೆ ಹಿಂಗಿರುತ್ತಲ್ಲ ರೌಂಡ್ ಇರೋದನ್ನು ಸ್ವಲ್ಪ ಈ ಥರ ಪ್ರೆಸ್ ಮಾಡಬೇಕಾಗತ್ತೆ. ಯಾಕೆಂದರೆ ಅದು ಒಂದೇ ಕಡೆ ಸ್ಟ್ರಕ್ ಆಗಿಬಿಟ್ರೆ ಬ್ಲಡ್ ಕ್ಲಾಟ್ ಆದಂಗೆ ಆಗುತ್ತೆ, ಆಮೇಲೆ ತುಂಬ ಪೇಯ್ನ್ ಆಗುತ್ತೆ. ಸೊ ಆಯಿಲ್ ಹಚ್ಚಿ ಇದು ಮಾಡುವಾಗ ಸ್ವಲ್ಪ ನೀವು ಹಿಂಗೆ ಅಂದರೆ ಇದು ಮಾಡ್ತಾ ಇರಬೇಕಾಗುತ್ತೆ, ಮೂಮೆಂಟ್ ಇರಬೇಕಾಗುತ್ತೆ, ಮೂವ್ ಮಾಡ್ತಿರ್ಬೇಕಾಗತ್ತೆ. ಸೊ ನಾರ್ಮಲ್ ಆಯಿಲ್ ಹಚ್ಚಿದ್ರೆ ಸಾಕು, ಅದನ್ನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದಾದಮೇಲೆ ಅಪ್ಪ ನಿಜವಾಗ್ಲೂ ಇದನ್ನು ಕೇಳ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ, ಆದರೂ ಕೇಳಿದ್ದೀರಾ. ಬಟ್ ಸೊ ಅರ್ಥ ಮಾಡ್ಕೊಂಡಿರ್ತಾರಲ್ವ, ಸೊ ಇಟ್ಕೊಂಡು ಏನು ಮಾಡೋಕ್ಕಾಗದೆ ಅವರು ನಿಜವಾಗ್ಲೂ ಅರ್ಥ ಮಾಡ್ಕೊಂಡು ಕೇಳಿದ್ದಾರೆ. ಸೊ ಪೂಜಾ ಜಯಪ್ಪ ಅನ್ನೋರು, ನೀವು ಮಗುನ ಇಟ್ಕೊಂಡು ವರ್ಕ್ ಹೇಗೆ ಮ್ಯಾನೇಜ್ ಮಾಡ್ತೀರಾ, ನಿಮ್ಮದು ಡೈಲಿ ರೊಟೀನ್ ವಿಡಿಯೋ ಹಾಕಿ. ಡೈಲಿ ರೊಟೀನ್ ವಿಡಿಯೋನ ಹಾಕ್ತಿರ್ತೀನಿ. ಸೊ ನನಗೇನು ಗೊತ್ತಾ, ಮನೆ ಒರೆಸಿ ಕಸ ಗುಡಿಸಿ ಡೈಲಿ ಪಾತ್ರೆ ತೊಳೆದು ಕೊಟ್ಟು ಹೋಗೋಕ್ಕೆ ಒಬ್ಬರು ವರ್ಕಿಂಗ್ ಲೇಡಿ ಬರ್ತಾರೆ, ಆಂಟಿ. ಸೊ ಒಂದು 50% ಕೆಲಸ ಅಲ್ಲೇ ಹೋಗ್ಬಿಡುತ್ತೆ ಅಂತ ಹೇಳ್ಬೋದು. ಆಮೇಲೆ ಅವಳು ಏನು ಗೊತ್ತಾ, ನನ್ನ ಮಗಳು ನನ್ನನ್ನು ಅವಳು ಎಚ್ಚರ ಇದ್ದಾಗ ಬಿಡೋದೇ ಇಲ್ಲ. In front of her I want to sit, ಅಲ್ಲಿ ಕೂತಿರಲೇಬೇಕು ನಾನು. ಅವಳನ್ನು ಬಿಟ್ಟು ನಾನು ಎಲ್ಲೂ ಹೋಗೋಗಿಲ್ಲ. ಬೇರೆಯವರೆಲ್ಲ ಇದ್ದರೆ ಅವ್ರ ಜೊತೆ ಮಿಂಗಲಾಗಿ ಆಟ ಆಡ್ಕೊಂಡಿರ್ತಾಳೆ, ಇಲ್ಲ ಅಂದರೆ ಅವಳು ವಿತೌಟ್ ನನ್ನನ್ನು ಬಿಟ್ಟು ಅವಳು ಒಬ್ಬಳೇ ಇರೋದೇ ಇಲ್ಲ. ಸೊ ಅವಳ ಮುಂದೆನೇ ಕೂತಿರಬೇಕು. ಸೊ ಆ ಟೈಮಲ್ಲಿ ನಾನೇನಾದರೂ ಈ ವೆಜಿಟೇಬಲ್ಸ್ ಕಟ್ ಮಾಡೋದು ಅಥವಾ ಬಟ್ಟೆಗಳನ್ನ ಮಡ್ಚ್ಕೊಳ್ಳೋದು, ಬಟ್ಟೆಗಳನ್ನ ವಾಶಿಗೆ ಹಾಕೋದು, ಆ ಥರದ್ದೆಲ್ಲ ಅವಳ ಮುಂದೆ ಮಾಡೋವಂಥ ಕೆಲಸಗಳನ್ನ ಮಾಡ್ಕೋತೀನಿ. ಮತ್ತು ಅವಳು ನಿದ್ದೆ ಮಾಡೋಲ್ಲ. ಡೇ ಟೈಮ್ ಒಂದು ಹಾಫ್ ಆನ್ ಅವರ್ ಅಷ್ಟೇ ನಿದ್ದೆ ಮಾಡೋದು. ಒಂದು ಸತಿ ಒಂದು 3 ಸತಿ ಮಲಗ್ತಾಳೆ ಒಂದೊಂದು ಸರಿ. ಹಾಫ್ ಆನ್ ಅವರ್ ಹಾಫ್ ಆನ್ ಅವರ್ಗೆ ಎದ್ಬಿಡ್ತಾಳೆ. ಆ ಟೈಮಲ್ಲಿ ನಾನು ಸ್ನಾನ ಮಾಡು, ಒಂದೊಂದು ಟೈಮ್ ಊಟ ಮಾಡು, ಒಂದೊಂದು ಟೈಮ್ ಊಟಕ್ಕೇ 4 o'clock ಆಗಿಬಿಡುತ್ತೆ ಊಟ ಮಾಡೋದು. ಸೊ ಏನೂ ಮಾಡೋಕ್ಕಾಗಲ್ಲ ಮಕ್ಕಳು.
ಬೈಯೋ ಹಾಗಿಲ್ಲ, ಏನು ಮಾಡೋ ಹಂಗಿಲ್ಲ, ದೇವರು ಮಕ್ಕಳು ಅಂತೇಳಿ ಸುಮ್ಮನಾಗಬೇಕು. ಮತ್ತು ಸಿಂಚನ ಅನ್ನೋರು ಕೇಳ್ತಿದ್ದಾರೆ, ವಿವಾ ಎಷ್ಟು ಸರಿ ಬ್ರೆಸ್ಟ್ ಮಿಲ್ಕ್ ಅವಳಿಗೆ ಎಷ್ಟು ಸರಿ ಫೀಡ್ ಮಾಡ್ತೀರಾ ಅಂತ ಹೇಳಿ. ಸೊ ಕೌಂಟ್ಲೆಸ್ ಅಂತ ಹೇಳ್ಬೋದು. ಸಾಲಿಡ್ ಸ್ಟಾರ್ಟ್ ಮಾಡಿದ್ರೂ ಕೂಡ ಮಕ್ಕಳಿಗೆ ಏನೇ ಕೊಟ್ರು ಕೂಡ, ಅಮೃತ ತಂದು ಕೊಟ್ರು ಕೂಡ ಬ್ರೆಸ್ಟ್ ಮಿಲ್ಕ್ ಕೊಡದೇ ಇದ್ದರೆ ಅವ್ರಿಗೆ ಸಮಾಧಾನನೇ ಆಗಲ್ಲ. ನಾನು ಇವಾಗ ಊಟ ಮಾಡಿಸಿರ್ತೀನಿ ಅವಳಿಗೆ. ಸೊ ಸ್ವಲ್ಪ ಡೈಜೆಸ್ಟ್ ಆಗಲಿ, ಅಲ್ಲಿವರೆಗೂ ಏನಾದರೂ ಆಟಾಡ್ಸ್ತಿರೋಣ ಅಥವಾ ಏನಾದರೂ ಮಾಡ್ತಿರೋಣ ಅಂದರೆ ಇಲ್ಲ, ಅವಳಿಗೆ ಬೇಕೇ ಬೇಕಾಗುತ್ತೆ ಮಿಲ್ಕು. ಸೊ ನೈಟ್ ಅಂತೂ ಇವಾಗ ತುಂಬ ಆಗ್ಬಿಟ್ಟಿದ್ದಾಳೆ. ಮುಂಚೆಯಿಂದನೂ ಅಷ್ಟೇ ನೈಟ್ ಸ್ವಲ್ಪ ಜಾಸ್ತಿ ಇದು ಮಾಡ್ತಾಳೆ. ನೈಟು ಕೂಡ ನಿದ್ದೆ ಇರಲ್ಲ. ನಾನು ಮಲ್ಗೋದೇ 12, ಹೆಚ್ಚು ಕಡಿಮೆ 12 ಓ ಕ್ಲಾಕ್ ಅಂತೂ ಆಗೇ ಆಗುತ್ತೆ. ಸೊ 6 ಓ ಕ್ಲಾಕಿಗೆ ಎದ್ಬಿಡಬೇಕು. ಮಧ್ಯಾಹ್ನ ಒಂದು ಹಾಫ್ ಆನ್ ಅವರ್ ಅಷ್ಟು ಮಲಗ್ತೀನಿ ಅಷ್ಟೇ. ಸೊ 6, 6.5 hours ಅಷ್ಟೇ ನನಗೆ ಡೈಲಿ ನಿದ್ದೆ ಸಿಗೋದು. ರಾತ್ರಿನೂ ಅಷ್ಟೇ. ನನಗೇನು ಗೊತ್ತಾ, ಒಂದು ಸರಿ ಎಚ್ಚರ ಆಗಿಬಿಟ್ರೆ ಸೊ ಮತ್ತೆ ನಿದ್ದೆ ಬರೋದಕ್ಕೆ ಒಂದು half an hour, 1 hour ಆಗಬೇಕಾಗತ್ತೆ. ಸೊ ಅವಳು ಫೀಡ್ ಮಾಡ್ಕೊಂಡು ನೈಟ್ ಟೈಮ್ ಒಂದು ನಾಲ್ಕೈದು ಟೈಮ್ ಎದ್ದೇಳ್ತಾಳೆ ಅಂತ ಹೇಳ್ಬೋದು. ಎದ್ದಾಗೆಲ್ಲ ಅವಳಿಗೆ ಮಿಲ್ಕ್ ಕೊಡಲಿಲ್ಲ ಅಂದರೆ she will not sleep. So ಆ ಟೈಮಲ್ಲೇ ಅವಳಿಗೆ ಫೀಡ್ ಕೊಟ್ಟೆ ಮಲಗಿಸ್ಬೇಕಾಗತ್ತೆ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಆದಷ್ಟು ಜನದಕ್ಕೆ ನಾನು ರಿಪ್ಲೈ ಮಾಡಿದ್ದೀನಿ ಕೂಡ. ಆ್ಯಂಡ್ ಆಮೇಲೆ ನಾನು ತುಂಬ ಕ್ವಶನ್ಸ್ ಆಯಿತು ಅಂತ ಹೇಳ್ಬಿಟ್ಟು, ಅಂದರೆ ಒನ್ ಡೇ ಬಿಟ್ಟಿದ್ದೆ, ಕೇಳೋರು ಕೇಳಲಿ ಅಂತ ಹೇಳಿ. ಸೊ ಅವ್ರಿಗೂ ಏನಾದರೂ ಕನ್ಫ್ಯೂಷನ್ಸ್ ಇರುತ್ತೆ ಆ್ಯಂಡ್ ಏನಾದರೂ ಕ್ಲಿಯರ್ ಮಾಡ್ಕೋಬೇಕಾಗತ್ತೆ, ಕ್ಲಾರಿಫೈ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ನನ್ನ ಕೈಲಾದಷ್ಟು ನಾನು ಆನ್ಸರ್ ಮಾಡಿದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ಹಾಕ್ತೀನಿ. ಬೇರೆ ಥರನೂ ಕ್ವಶನ್ ಕೇಳಿ, ಮಗುದೇ ಕೇಳ್ತಿದ್ರೆ ಓಕೆ, ಯಾವುದಾದ್ರೂ ಓಕೆ, ನನಗೇನು ನೋ ಪ್ರಾಬ್ಲಮ್. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye, take care. ಏನಾದರೂ ಇದೇ ಥರ ಏನಾದರೂ ಕ್ವೆಶನ್ಸ್ ಕೇಳ್ತೀನಲ್ವ, ಆವಾಗ ಏನಾದರೂ ಕ್ವೆಶನ್ಸ್ ಇದ್ದರೆ ಕೇಳಬಹುದು.